ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರ 74ರ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ದೀಪಕ್ ಚಿಂಚೋರಿ ಇವರ ಹುಟ್ಟು ಹಬ್ಬದ ಅಭಿನಂದನಾ ಕಾರ್ಯಕ್ರಮ 22/5/2024ರಂದು ಸಂಜೆ 5 ಗಂಟೆಗೆ ನಾಡೋಜ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ದೀಪಕ್ ಚಿರಿ ಅಭಿಮಾನಿ ಬಳಗದಿಂದ ಹುಟ್ಟುಹಬ್ಬದ ಅಭಿನಂದನಾ ಕಾರ್ಯಕ್ರಮ ನಡೆಸಲಾಗುವುದೆಂದು ಬಳಗದ ಅಧ್ಯಕ್ಷರಾದ ನಾಗರಾಜ್ ಗುರಿಕಾರ್ ರವರು ಮಾಧ್ಯಮದೊಂದಿಗೆ ತಿಳಿಸಿದರು.
ದೀಪಕ್ ಚಿಂಚೋರಿಯವರ ಅಭಿಮಾನ ಬಳಗದ ವತಿಯಿಂದ ಇದೇ 22ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಧಾರವಾಡದ ಪ್ರಸಿದ್ಧ ವಿದ್ಯಾವರ್ಧಕ ಸಂಘದ ಪಾಟ್ಲಿ ಪುಟ್ಟಪ್ಪ ಸಭಾಭವನದಲ್ಲಿ ದೀಪಕ್ ಚಿಂಚೋರಿ ಹುಟ್ಟುಹಬ್ಬ ಆಚರಿಸಲಾಗುವುದು. ಆ ಹುಟ್ಟುಹಬ್ಬದ ಅಂಗವಾಗಿ ಈಗಾಗಲೇ ಅವರು ಮಾಡಿದಂಥ ಸೇವೆಯನ್ನು ಗುರುತಿಸಿ ಅವರ ಅಭಿಮಾನಿ ಬಳಗ ಭಾಳ ವಿಜೃಂಭಣೆಯಿಂದ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದೆ. ಅದಕ್ಕೆ ಸಮಸ್ತ ಧಾರವಾಡಿನ, ಹುಬ್ಬಳ್ಳಿ ಧಾರವಾಡ ನಾಗರಿಕರು, ಅಭಿಮಾನಿಗಳು ದೀಪಕ್ ಚಿಂಚೋರಿಯವರ ಹುಟ್ಟುಹಬ್ಬಕ್ಕೆ ಆಗಮಿಸಿ ಶುಭ ಕೋರಬೇಕೆಂದು ನಿಮ್ಮೆಲ್ಲರ ಪರವಾಗಿ ಎಲ್ಲರಲ್ಲಿ ವಿಜ್ಞಾಪನೆ ಮಾಡ್ಕೊತಾ ಇದ್ದೇನೆ.
ಬಳಗದ ಗೌರವ ಅಧ್ಯಕ್ಷರಾದ ಬಸವರಾಜ್ ಕಿತ್ತೂರ್ ಅವರು ಮಾತನಾಡಿ, ಹುಟ್ಟು ಹಬ್ಬದ ಅಭಿನಂದನಾ ಕಾರ್ಯಕ್ರಮಕ್ಕೆ ಮುರುಘಾಮಠದ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಪ್ರಸಾದ ಅಬ್ಬಯ್ಯ ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಐಜಿ ಸನದಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಎನ್ಎಚ್ ಕೊಂಡ್ರೆಡ್ಡಿ, ಮಾಜಿ ಸಚಿವ ಇಂಡಸ್ಗಿರಿ ಇಸ್ಮಾಯಿಲ್ ತಮಟ್ಕರ್ ಆಗಮಿಸುವರು ಎಂದು ತಿಳಿಸಿದರು.
ಅಲ್ಲಿ ಗುರ್ಕರ್ ಅವರು ಹೇಳಿದಾಗೆ ಇದೇ 22ನೇ ತಾರೀಕು ಧಾರವಾಡದಲ್ಲಿ ಏನು ದೀಪಕ್ ಚಿಂಚೋರಿ ಅನ್ನೋರ ಅಭಿಮಾನಿ ಬಳಗದ ವತಿಯಿಂದ ನಾವೆಲ್ಲರೂ ಸ್ವ ಇಚ್ಛೆಯಿಂದ ಅವರು ವಿಶೇಷವಾಗಿ ಬೇಡ, ಈಗ ನಾವು ಮಾಡ್ಕೊಳ್ಳೋದು ಬೇಡ ಅಂತ ಅಂದಾಗೂ ಕೂಡ ಅವರು ಏನು ಈ ಸಮಾಜಕ್ಕೆ ಏನು ಕೊಡುಗೆ ಕೊಟ್ರೆ, ಬಡವರು ದೀನ ದಲಿತರ ಪರವಾಗಿರುವಂಥ ವ್ಯಕ್ತಿ ಇದ್ದಾರೆ. ಅದಕ್ಕೆ ನಾವು ಬರೀ ಕೇವಲ ದೀಪಕ್ ಚಿಂಚೋರಿ ಅಲ್ಲ, ವ್ಯಕ್ತಿ ನೋಡಿ ಮಾಡ್ತಿಲ್ಲ, ಅವ್ರು ಏನು ಬಡವ್ರ ಪರವಾಗಿ ಕೆಲಸ ಮಾಡಾರಲ್ಲ, ಆ ಕೆಲಸಗಳನ್ನು ನೋಡಿ ನಾವೆಲ್ಲರೂ ಅವ್ರಿಗೆ ನಾವು ಏನರ ಒಂದು ಬರ್ತ್ಡೇ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಅಭಿಮಾನಿ ಬಳಗ ಅಂತ ಒಂದು ಸೃಷ್ಟಿ ಮಾಡ್ಕೊಂಡು ನಾವೆಲ್ಲರೂ ಸೇರಿ 22ನೇ ತಾರೀಕಿಗೆ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡೀವಿ. ಅದ್ರ ಜೊತೆಗೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಮುರುಘಾಮಠದ ಅಜ್ಜಾರು ವಹಿಸ್ತಾರೆ. ಅದೇ ರೀತಿ ಉದ್ಘಾಟಕರಾಗಿ ಶಾಸಕರಂತ ಅಬ್ಬಾಯಿ ಸಾಹೇಬ್ರು ಬರ್ತಾರೆ, ಕೋನ್ ರೆಡ್ಡಿ ಸಾಹೇಬ್ರು ಬರ್ತಾರೆ, ಇನ್ನಿತರೆ ಎಲ್ಲ ಇಸ್ಮಾಯಿಲ್ ತಮಾಟ್ಕರ್ ಅವರು ಕೂಡ ಆಗಮಿಸ್ತಾರೆ, ಅಲ್ತಾಫ್ ಹಳ್ಳೂರವರು, ಇಂಡಿಸ್ಕೆರೆಯವರು, ಅನಿಲ್ ಪಾಟೀಲ್ರು, ಸಣದಿಯವರು, ಹಿಂಗೆ ಹಲವಾರು ಮುಖಂಡರನ್ನ ನಾವೆಲ್ಲ ಇನ್ವೈಟ್ ಮಾಡೀವಿ. ಅದು ಅತ್ಯಂತ ಈಗ ಏನಿದೆ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲದೆ ಇವತ್ತು ಹಿಂದೆ ಧಾರವಾಡದಾಗ ಶಿವಳ್ಳಿ ಅವರಿದ್ದರು ಬಡವ್ರ ಪರವಾಗಿ. ಇವತ್ತು ಶಿವಳ್ಳಿ ಅವರು ನೆಕ್ಸ್ಟ್ ದೀಪಕ್ ಚಿಂಚೋರೆ ಬಡವ್ರ ಪರವಾಗಿ, ದೀನ ದಲಿತರ ಪರವಾಗಿ ದಾನಸೂರ ಕರ್ಣ ಅಂದರೂ ತಪ್ಪಾಗಲಿಕ್ಕಿಲ್ಲ.
ಬಡವ್ರ ಪರವಾಗಿ ಇವತ್ತು ಅವ್ರ ಕಿಶೆದಾಗಿಲ್ಲ ಅಂದರೂ ಎಲ್ಲರೂ ತೊಗೊಂಡು ಕೊಡುವಂಥ ವ್ಯಕ್ತಿ ಇರೋದ್ರಿಂದ ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಅವರದ್ದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಕ್ಕೆ ತಯಾರಾಗಿವಿ. ಇದರ ಜೊತೆಗೆ ಇಲ್ಲಿ ಇರ್ತಕ್ಕಂಥ ಧಾರವಾಡ ಸುತ್ತಮುತ್ತಲ ಎಲ್ಲ ಜನರು ಅವತ್ತೇನು 22ನೇ ತಾರೀಕಿಗೆ ಬಂದು ಅವ್ರು ಶುಭ ಹಾರೈಸ್ಬೇಕಂತೇಳಿ ಕೇಳ್ಕೊತ.
ದೀಪಕ್ ಚಿಂಚೋರೆ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಮಹಿಬೂಬ್ ಖಾನ್ ಪಠಾನ್, ಪ್ರಧಾನ ಕಾರ್ಯದರ್ಶಿ ಆನಂದ್ ಮುಷಣ್ಣವರ್, ಉಪಾಧ್ಯಕ್ಷರಾದ ಸತೀಶ್ ತುರುಮುರಿ ಇನ್ನಿತರರು ದೀಪಕ್ ಚಿಂಚೋಳಿ ಅವರಿಗೆ ಮಾಧ್ಯಮ ಮುಖಾಂತರ ಶುಭಾಶಯಗಳು ಕೋರಿದರು.
ನಮ್ಮ ಸಾಹೇಬರಾದಂಥ ದೀಪಕ್ ಚಿಂಚೋರಿ ಅವರ ಹುಟ್ಟುಹಬ್ಬವನ್ನು 22 ತಾರೀಕು ಸಾಯಂಕಾಲ 5 ಗಂಟೆಗೆ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅಭಿಮಾನಿ ಬಳಗದ ಅಧ್ಯಕ್ಷನಾಗಿ ನಾನು ಎಲ್ಲರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಎಲ್ಲ ಸಾರ್ವಜನಿಕರು, ಧಾರವಾಡದ ಸಮಸ್ತ ಸಾರ್ವಜನಿಕರು ಹಾಗೂ ಹುಬ್ಬಳ್ಳಿ ಸಾರ್ವಜನಿಕರು ಈ ಸಮಾರಂಭದಲ್ಲಿ ಬಂದು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು ಹಾಗೂ ದೀಪಕ್ ಚಿಂಚೋರಿ ಅವರಿಗೆ ಆಶೀರ್ವಾದ ಮಾಡಬೇಕು, ಶುಭ ಕೋರಬೇಕು ಅಂತ ಹೇಳಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಮ್ಮ ಪೂರ ಅಭಿಮಾನಿ ಬಳಗ ವತಿಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್, ದೀಪಕ್ ಸರ್.
ಇದೇ 22ನೇ ತಾರೀಕು ನಮ್ಮ ಬಡವರು ಬಂದು ದೀನದಲಿತರ ನಾಯಕರಾದಂತಹ, ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ದೀಪಕ್ ಚಿಂಚೋರಿ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಬೇಕಂತೇಳಿ ಎಲ್ಲ ಅವರ ಅಭಿಮಾನಿ ಬಳಗದವರು ಅಪೇಕ್ಷೆ ಪಟ್ಟಿದ್ದಾರೆ. ನಾವೆಲ್ಲ ಅಭಿಮಾನಿಗಳು ಅಂದರೆ ಪಕ್ಷದ ಒಂದು ನಾಯಕ ಅಂತಂದು ಅಷ್ಟೇ ಅಲ್ಲದೆ ಅವರೊಬ್ಬ ಮಾತೃದಯಿ ಒಬ್ಬ ನಾಯಕ ಅಂತಂದೇಳಿ ಅವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ನಾವು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ತಾವು ಎಲ್ಲರೂ ಪತ್ರಿಕಾ ಮಾಧ್ಯಮದ ಮಿತ್ರರಷ್ಟೇ ಅಲ್ಲದೇ ಪ್ರತಿಯೊಬ್ಬ ನಾಗರಿಕರು ಸ್ವಯಂ ಪ್ರೇರಿತವಾಗಿ ಬರಬೇಕಂತಂದೇಳಿ ಮತ್ತು ನಮ್ಮ ನಾಯಕರು ಎಲ್ಲರೂ ಬರಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ.
ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಇವತ್ತಾಯಿತು. ಅದಕ್ಕೆ ನಾನು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಇರುವಂಥ ಎಲ್ಲ ಸಚಿವರಿಗೂ ಸರ್ಕಾರದ ಯೋಜನೆಗಳು ಸಾರ್ವಜನಿಕರಿಗೆ ತಲುಪುವಂಥ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ ನಾವು ಇವತ್ತು ವಿಶೇಷವಾಗಿ ಕೂಡಿದ್ದು ಸನ್ಮಾನ್ಯ ದೀಪಕ್ ಚಿಂಚೋರಿ ಅವರ ಅಭಿಮಾನ ಬಳಗದ ವತಿಯಿಂದ, ಅಂದರೆ ಸ್ನೇಹಿತರ ವತಿಯಿಂದ ಅವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ಬೇಕಂಥೇಳಿ ಒಂದು ತೀರ್ಮಾನ ಮಾಡಿ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಸಾಯಂಕಾಲ 5 ಗಂಟೆಗೆ ಮಾಡ್ತಾಯಿದ್ದೇವೆ. ಯಾಕೆ ಮಾಡ್ತಾಯಿದ್ದೇವೆ ಅಂದರೆ, ಈಗಾಗಲೇ ತಮ್ಗೆ ಸಾಕಷ್ಟು ಜನರಿಗೆ ಗೊತ್ತಿದೆ, ಅವರು ನಿರುದ್ಯೋಗಿಗಳೇ ಆಟೋಗಳನ್ನು ಕೊಡಿಸುವ ಮುಖಾಂತರ, ಆಮ್ಯಾಗಿನ್ನು ಇದು ಟೂ ವೀಲರ್ ಕೊಡುವಂಥ ವಿಚಾರ ಆಗಲಿ ಅಥವಾ ರಾಟಿ ಕೊಡುವಂಥ ವಿಚಾರ ಆಗಲಿ ಮತ್ತು ಮನೆಗಳನ್ನು ಕಟ್ಟಿಸುವಂಥ ವಿಚಾರ ಆಗಲಿ, ಈಗಾಗಲೇ ತಮ್ಗೆ ಗೊತ್ತಿರಬೇಕು, ಸರ್ಸಾತ್ಪುರದಲ್ಲಿ ಮಸಾಲ್ಗಾರ ಓಣಿ ಏನಿದೆಯಲ್ಲ, ಅವರು ಫಸ್ಟ್ ಟೈಮ್ ಮಹಾನಗರ ಪಾಲಿಕೆ ಡೆಪ್ಟಿ ಮೇಯರ್ ಆದಾಗ ಆ ಒಂದು ಸಮಸ್ಯೆ ಇತ್ತು. ಆ ಸಮಸ್ಯೆ ಬಗೆಹರಿಸಿ ಇವತ್ತಿಗೂ ಅವರು ಅಲ್ಲಿ ಇರುವಂಥ ವ್ಯವಸ್ಥೆ ಕಲ್ಪಿಸಬೇಕಾದ್ರೆ ಸನ್ಮಾನ್ಯ ದೀಪಕ್ ಚಿಂಚೋರಿ ಅವರು. ಅದೇ ರೀತಿ ಗೊಲ್ರೋಣಿಯಲ್ಲಿ ಸುಮಾರು ಒಂದು 80-100 ಮನೆಗಳನ್ನು ಕೂಡ ಆ ಏರಿಯಾದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿ ಅಲ್ಲಿ ಕೂಡ ವಸತಿಗಳನ್ನು ಕಟ್ಟಿಸಿ ಆ ಬಡವರಿಗೆ ಅವಕಾಶ ಕೊಟ್ಟಿದ್ದಾರೆ. ಹೀಗಾಗಿ ಸಾಕಷ್ಟು ವಿಚಾರಗಳಲ್ಲಿ ಅವರು ಬಡವರಿಗೆ ಕೆಲಸ ಮಾಡಿದ್ದಾರೆ. ನಾವು ಅವ್ರು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು. ಅದು ಹುಟ್ಟುಹಬ್ಬ ಆಚರಣೆ ಮಾಡೋದಂದರೆ ಅವ್ರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಿ ಸಾರ್ವಜನಿಕರ ಸೇವೆ ಮಾಡ್ಬೇಕಂತೇಳಿ ನಾವೆಲ್ಲ ಅಭಿಮಾನಿಗಳು ಮತ್ತು ಸ್ನೇಹಿತರು ಸೇರಿ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡುವಂಥ ಶಕ್ತಿ ಕೊಡಲಿ ದೇವರು ಅಂಥೇಳಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೇವೆ. ಅದಕ್ಕೋಸ್ಕರ ಧಾರವಾಡದ ಸಮಸ್ತ ಏನು ಕಾರ್ಯಕರ್ತರಾಗಲಿ ಅವರ ಅಭಿಮಾನಿಗಳಾಗಲಿ ಆ ಹುಟ್ಟುಹಬ್ಬ ಆಚರಣೆಗೆ ಪಾಲ್ಗೊಂಡು ಅವ್ರಿಗೆ ಶುಭಾಶಯವನ್ನು ಕೋರ್ಬೇಕಂತೇಳಿ ಅವರಲ್ಲಿ ಈ ತಮ್ಮ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ಕೋತೀನಿ.
ನಮ್ಮ ಸಿದ್ದರಾಮಯ್ಯವರ DK Shivakumar ನೇತೃತ್ವದ ಸರ್ಕಾರ ಬಂದು ಒಂದು ವರ್ಷ ಆಯಿತು. ಇವತ್ತು ಏನು ಒಂದು ವರ್ಷ ಪೂರೈಕೆ ಮಾಡಿದ್ದಕ್ಕೆ ಇವತ್ತು ಸಾರ್ವಜನಿಕ ಪರವಾಗಿ ಮತ್ತು 5 ಗ್ಯಾರಂಟಿಗಳೇನು ನೀಡಿದ್ದಾರೆ ಸರ್ಕಾರ ಮತ್ತು ಸರ್ಕಾರ ಯಶಸ್ವಿಯಾಗಿ ಪೂರೈಕೆ ಮಾಡಿದ್ದಕ್ಕೆ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇವತ್ತು ಮಾನ್ಯ ದೀಪಕ್ ಚಿಂಚೋರಿ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಾವೆಲ್ಲ ದೀಪಕ್ ಚಿಂಚೋರಿ ಅಭಿಮಾನಿ ಬಳಗದಿಂದ ಇವತ್ತು 22ನೇ ತಾರೀಕು ಕಲಾಭವನದಲ್ಲಿ ಇವತ್ತು ಹುಟ್ಟುಹಬ್ಬ ಪಾಟೀಲ್ ಪುಟ್ಟಪ್ಪ ಭವನದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಏನು ದೀಪಕ್ ಚಿಂಚೋರಿ ಅವರು ಮಾಡಿದಂಥ ಜನಸೇವೆ, ಇವತ್ತು ಅವರು ಮಹಾನಗರ ಪಾಲಿಕೆ ಮತ್ತು ಇಲ್ಲಿ ಸಲ್ಲಿಸಿದಂಥ ಸೇವೆ ಮತ್ತು ಕಳೆದ 10 ವರ್ಷದಿಂದ ನಿರಂತರವಾಗಿ ಸಾರ್ವಜನಿಕರಿಗೆ ಮಾಡಿದಂಥ ಸೇವೆಯನ್ನು ನಾವೆಲ್ಲ ಮನಗೊಂಡು ಸಾರ್ವಜನಿಕ ಪರವಾಗಿ ಅಭಿಮಾನಿಗಳ ಪರವಾಗಿ ಅವರಿಗೆ ಒಂದು ಕೃತಜ್ಞತಾ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ದಯಮಾಡಿ ಎಲ್ಲ ಅಭಿಮಾನಿಗಳು, ಕಾಂಗ್ರೆಸ್ ಅಭಿಮಾನಿ ಪಕ್ಷಾತೀತವಾಗಿ ಎಲ್ಲರೂ ಬಂದು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತೇಳಿ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೇವೆ.
ಇದೇ 22ನೇ ತಾರೀಕು ಬುಧವಾರ ಸಾಯಂಕಾಲ 5 ಗಂಟೆಗೆ ಹಿರಿಯ ನಾಯಕರು, ಕಾಂಗ್ರೆಸ್ ಮುಖಂಡರು ಮತ್ತು ನಮ್ಮೆಲ್ಲರ ಹಿತೈಷಿಗಳಾಗಿರ್ತಕ್ಕಂಥ ಸನ್ಮಾನ್ಯ ದೀಪಕ್ ಚಿಂಚೋರಿಯವರ ಹುಟ್ಟುಹಬ್ಬವನ್ನು ಆಚರಣೆ ನಮ್ಮ ಅವರ ಅಭಿಮಾನಿ ಬಳಗದ ವತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ದೀಪಕ್ ಚಿಂಚೋರಿಯವರ ಹುಟ್ಟುಹಬ್ಬವನ್ನು ಯಾಕೆ ನಾವು ಆಚರಣೆ ಮಾಡ್ತಾ ಇದ್ದೇವೆ ಅಂದರೆ, ಅವರು ಈ ಧಾರವಾಡದಲ್ಲಿ ಮಾಡಿರ್ತಕ್ಕಂಥ ಸೇವೆಯನ್ನು ಪರಿಗಣಿಸಿ ವಿಶೇಷವಾಗಿ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಸ್ತ್ರೀಶಕ್ತಿ ಸಂಘಟನೆಯನ್ನು ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಒಂದು ಬಂದಂಥ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಹೆಚ್ಚಿನ ಒಂದು ವಿಶೇಷ ಕಾಳಜಿ ವಹಿಸಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಅಭಿಮಾನಿಗಳನ್ನ ಕರ್ಕೊಂಡು ಅತ್ಯಂತ ಉತ್ತಮವಾದಂಥ ಒಂದು ದಿನ ಬಿಡಲಾರ್ದೇ ತಮ್ಮ 74ನೇ ಸಂಪೂರ್ಣ 74ನೇ ಕ್ಷೇತ್ರದಲ್ಲಿ ತಾವೇ ಸ್ವತಃ ಎಲ್ಲ ಕಾರ್ಯಕರ್ತರನ್ನು ಕರ್ಕೊಂಡು ಅತ್ಯುತ್ತಮವಾದಂಥ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ದೀಪಕ್ ಚಿಂಚೋರಿ ಸಾಹೇಬರು ಮತ್ತು ವಿಶೇಷವಾಗಿ ಎಲ್ಲ ದೀನದಲಿತರು ಮತ್ತು ಕೊಳಚೆ ಪ್ರದೇಶದಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಬಡವರಿಗೆ ಅವರ ಕೈಲಿ ಆದಂಥ ನೆರವನ್ನು ಮಾಡಿರ್ತಕ್ಕಂಥದ್ದು. ಈ ಪಕ್ಷದ ಮತ್ತು ಇತರೆ ಪಕ್ಷಾತೀತವಾಗಿರ್ತ ಅವರ ಅಭಿಮಾನಿ ಬಳಗದವರು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ಗೌರವಕ್ಕೆ ತೋರಿಸುವುದರ ಸಲುವಾಗಿ 22ನೇ ತಾರೀಕಿಗೆ ಅವರ ಹುಟ್ಟು ಹಬ್ಬದ ಆಚರಣೆಯಲ್ಲಿ ತಾವೆಲ್ಲರೂ ಧಾರವಾಡದ ಸಮಸ್ತ ನಾಗರಿಕರು ಭಾಗವಹಿಸ್ಬೇಕಂತೇಳಿ ಈ ಸಂದರ್ಭದೊಳಗೆ ನಾನು ವಿನಂತಿ ಮಾಡ್ಕೊತ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕವಾದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.